ಸುಮ್ಮನೆ ಒಂದು ದಿವಸ ಏನಾಗಿತ್ತು ಅಂದರೆ ಒಂದು ಹುಲ್ಲ ಕಡ್ಡಿ ಬೆಳೆದತ್ತು ಹುಲ್ಲು ಬೆಳೆದತ್ತು ದಾರಿಯೊಳಗೆ ಹುಲ್ಲು ಬೆಳೆದತ್ತು ಅಲ್ಲೇ ಜನ ಹೋಗ್ತಿದ್ರು ಬರ್ತಿದ್ರು ಇದು ದಾರಿ ದಾರಿಯ ಮಗ್ಲ ಹುಲ್ಲು ಹೇಗೆ ಬೆಳಕೊಂಡಿತ್ತು ಅದಕ್ಕೆ ಹುಲ್ಲಿಗೆ ಬಹಳ ಸಂತೋಷ ಬೆಳೀಬೇಕು ಹಸಿರಾಗಬೇಕು ಅಂತ ಅದಕ್ಕೆ ನಾವು ಹೆಂಗೆ ನಮ್ಮ ಪ್ರಪಂಚವನ್ನು ಬೆಳೆಸ್ತೇವೆ ಹಂಗೆ ಹುಲ್ಲಿಗೆ ಬೆಳಿಬೇಕು ಅಂತ ಒಂದು ದಿವಸ ಏನಾಯಿತು ಅಂದರೆ ಒಬ್ಬ ಬಂದು ಅದರ ಮ್ಯಾಗ ಕಾಲಿಟ್ಟು ತುಳಿದ ಹುಲ್ಲ ಕತ್ತರಿಸಿ ಬಿತ್ತು ಆದರೆ ಮರು ದಿವಸ ಮತ್ತೆ ಚಿಗರ್ ಶುರು ಶುರುವಾಯಿತು ಚಿಗರ್ ಒಡ್ಯಕ್ಕೆ ಶುರುವಾಯಿತು ಆ ಬಳಿಕ ಇನ್ನೊಂದು ದಿವಸ ಮತ್ತೊಬ್ಬ ಬಂದ ಅದನ್ನು ತುಳಿದ ಹಾಳು ಮಾಡಿದ ಹೋದ ಮತ್ತು ನಾಶ ಆಯ್ತು ಸ್ವಲ್ಪ ದಿನಗಳ ನಂತರ ಮತ್ತ ಎತ್ತಿತ್ತು ಯಾವುದು ಹುಲ್ಲ ಅವಾಗ ಒಂದು ಗಿಳಿ ಕೇಳ್ತು ಅಲ್ಲೋ ಮೆಲ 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 ನಿನಗೆ ತುಳಿತಾರೆ ನಾಶ ಮಾಡ್ತಾರೆ ನೀನು ಮಾತ್ರ ಹಿಂಗೆ ಬೆಳ್ಕೋತದಿಯಲ್ಲ ಯಾಕೆ ಅಂತ ಕೇಳ್ತು ನಿನಗೇನು ಅನಿಸೋದಿಲ್ಲೇನು ತುಳಿತಾರೆ ನೀ ಎಷ್ಟು ಬೆಳೆದ್ರೇನು ಏನು ದಾರ ಅಂತ ಗೊತ್ತಾಗ್ತದಲ್ಲ ಜಗತ್ತಿನಾಗ ನಾವು ಎಷ್ಟು ಬೆಳೆದ್ರೇನು ಏನು ದಾರ ಹಂಗೆ ಹುಲ್ಲು ತುಳೆವ್ರದಾರ ಅವಾಗ ಹುಲ್ಲು ಹೇಳ್ತು ನನಗೆ ಎಂಥ ಉತ್ಸಾಹದ ಬೆಳಿಬೇಕು ಅಂದ್ರೆ ಬೇಕಾದಷ್ಟು ತುಳಿಲಿ ಮತ್ತು ಬೆಳಿತೀನಿ ಅಂತ ಸಾವಿರ ಜನ ತುಳಿದ್ರೆ ಏನಾಯ್ತು ತುಳಿದವ್ರು ಹೋಗ್ತಾರೆ ನಾನು ಬೆಳೆದ ನಿಲ್ತೇನೆ ಒಂದು ದಿವಸ ಬೆಳೆಯುವ ಸಾಮರ್ಥ್ಯನೇ ಒಳಗಿರುವಾಗ ವಾಯ್ ಶುಡ್ ಶುಡ್ ಐ ವರಿ ಅಬೌಟ್ ಬೀಂಗ್ ಟ್ರಾಡನ್ ಬೈ ದೀಸ್ ಪೀಪಲ್ ಯಾಕೆ ನಾನು ವಿಚಾರ ಮಾಡಿದೆ ಯಾಕೆ ವಿಚಾರ ನಾನು ಬೆಳೆಯೋದು ಭಾಳ ಮಹತ್ವದ್ದು ಎಲ್ಲವೂ ಬೀಳ್ತಾವ ಮನುಷ್ಯನೂ ಹೋಗ್ತಾನೆ ಮನುಷ್ಯ ಬರೋಕ್ಕಿಂತ ನಾ ಇದ್ದೆ ಮುಂದೂ ಇರ್ತೇನೆ ಬೆಳಕೋತಿರ್ತೇನೆ ಅವನನ್ನು ಬೈಯೋದಿಲ್ಲ ನೋಡಲಿ ಅಂತ ನನ್ನ ಸಾಮರ್ಥ್ಯ ಹೆಚ್ಚೋ ಅವನ ಸಾಮರ್ಥ್ಯ ಹೆಚ್ಚೋ ನೋಡಲಿ ಎಂಥ ಉತ್ಸಾಹ ಒಂದು ಹುಲ್ಲಿಗೆ ಇಂಥ ಉತ್ಸಾಹ ನಮಗೆ ಹಂಗೆ ಆಗೋದಿಲ್ಲ ಯಾರೇ ಒಂದಿಟ್ಟು ಏನರೇ ಅಂದ್ರೆ ಸಾಕಪ್ಪ ಜೀವನ ಅಂತೇವಿ ಒಂದಿಷ್ಟೇನ ತಲೆನೋ ಆದರೆ ಸಾಕು ಜೀವನ ಅಂತಂತೇವಿ ತಲೆ ಹೋಗಿಲ್ಲ ಮೈ ಹೋಗಿಲ್ಲ ಏನೋ ನಾಲ್ಕು ದಿವಸ ತಲೆನೋವು ಅಷ್ಟೆ ಏನೋ ಒಂದಿಷ್ಟು ತಾಪ ಏನು ಇಷ್ಟೆಲ್ಲ ಬದುಕ್ತೇವಿ ಅಂದಾಗ ಸ್ವಲ್ಪ ಏರಾಪೇರ ಇದ್ದೇ ಇರ್ತದೆ ಇರೋದಿಲ್ಲ ಏನು ಶಾಂತವಾಗಿಯೇ ನೀರು ಹರಿತಿರ್ತದೇನು ಹೋಗಿ ಕೆಳಗರೆ ಬೀಳ್ತದೆ ಎಲ್ಲರೇ ಹೋಗಿ ಸಿಕ್ಕೋಗ್ತದೆ ಸುತ್ತ ತಿರುಗಬೇಕಾಗ್ತದೆ ಎಲ್ಲ ಕಡೆ ಮಾಡಿ ಮಾಡಿ ಸೀನ ನೀರು ಸುಮ್ಮನೆ ಹರ್ಕೋತ ಹರ್ಕೋತ ಅಂಟಿರ್ತದೆ ಎಷ್ಟು ಚೆನ್ನಾಗಿ ಉತ್ಸಾಹ ಎಷ್ಟು ಇಲ್ಲೇ ನೋಡ್ರಿ ನೀವು ಹೋಗಿ ಶರಾವತಿ ನದಿ ಅದ ಏನು ಹರಿತದ ಹಂಗ ನೃತ್ಯ ಮಾಡ್ಕೋತ ಹರಿತಾ ಇರ್ತದೆ ಎಂಥ ಉತ್ಸಾಹ ಅದಕ್ಕೆ ಮ್ಯಾಗಿಂದ ಜಿಗಿತದೆ ಕಲ್ಲುಗಳನ್ನೆಲ್ಲ ಸೊತ್ತದೆ ಕಲ್ಲುಗಳನ್ನೆಲ್ಲ ನೂಕ್ತದೆ ಹರಿದು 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 ಹೋಗುವಾಗ ಒಂದು ಬಗೆಯ ಸಂಗೀತ ನಿರ್ಮಾಣ ಆಗಿರ್ತದೆ ಉತ್ಸಾಹ ಅದ ಹಾಗೆ ಜೀವನದ ನದಿ ಸ್ವಲ್ಪ ಏಳ್ತದೆ ಬೀಳ್ತದೆ ಎಲ್ಲ ನಡೀತದೆ ಒಮ್ಮೆ ಕೆಳಗೆ ಬೀಳ್ತದೆ ಒಮ್ಮೆ ಅಡ್ಡ ಹೋಗ್ತದೆ ಎಲ್ಲ ಆಗ್ತದೆ ಆದರೆ ಹರಿಯುವ ರೀತಿ ತಪ್ಪಿರಬಾರದು ಹರಿಯುವ ಕ್ರಮ ತಪ್ಪಿರಬಾರದು ಹರಿಬೇಕು ಜೀವನ ಹರಿಬೇಕು ಲೆಟ್ ಮೇ ಲೆಡ್ ಇಯರ್ಸ್ ನಾಟ್ ಎ ಡೇ ಲೆಸ್ ನಾಟ್ ಎ ಡೇ ಲೆಸ್ ಜೀವೇತ್ ಶತಂ ಸಮಾಹಾಜಿ ಜೀವೇತ್ ಶ್ ಕುರುವನ್ನೇವೇಹ ಕರ್ಮಾಣಿ ಕುರುವನ್ನೇವೇಹ ಕರ್ಮಾಣಿ ಶತಂ ಸಮೀವೇತ್ ನಾನು ಬದುಕಬೇಕು ನೂರು ವರ್ಷ ಬದುಕಬೇಕು ಒಂದು ದಿವಸರೇ ಯಾಕೆ ಕಡಿಮೆ ಅಂತ ಹಂಗೆ ಉತ್ಸಾಹ ಇತ್ತು ಅಂದರೆ ಬದುಕಿನಲ್ಲಿ ಧರ್ಮ ಅಭಿವ್ಯಕ್ತ ಆಯಿತು ಅದರ ಅರ್ಥ ಧರ್ಮ ಅಂದರೆ ಏನರೇ ಅಲ್ಲ ಧರ್ಮ ಅಂದರೆ ಬದುಕಿನ ಉತ್ಸಾಹ ಅದ ಬದುಕಿನ ಉತ್ಸಾಹ ಕಾಲಿಲ್ಲ ಆದರೆ ಏನಾಯಿತು ಒಂದು ಕೈ ಇಲ್ಲಾದರೆ ಏನಾಯಿತು ಬದುಕೋದು ಬಹಳ ಮಹತ್ವದ್ದು ಚೆನ್ನಾಗಿ ಬದುಕೋದು ಹೆಂಗರೆ ಬದುಕೋದಲ್ಲ ಅವರಿಗೆ ತಾಪು ಕೊಟ್ಟು ಇವರಿಗೆ ತಾಪು ಕೊಟ್ಟು ಬದುಕೋದಲ್ಲ ಹೆಂಗೆ ಬದುಕಿರಬೇಕು ನಮ್ಮ ಬದುಕು ನಮಗೆ ಸಂತೋಷ ಕೊಟ್ಟಿರಬೇಕು ಹಂಗೆ ಹುಲ್ಲ ಹೇಳ್ತದೆ ಅವ ತುಳಿಲಿ ಆದರೆ ಅವನಿಗೆ ನಾನು ನಾನು ಹೆಂಗೆ ಮಾಡ್ತೀನಿ ಅಂದರೆ ಹಿಂಗೆ ಬೆಳಿತೇನಲ್ಲ ಅವ ತುಳಿದ್ರೆ ಅವನಿಗೆ ಸಂತೋಷ ಆಗಬೇಕು ಹಂಗೆ ಬೆಳಿತೇನೆ ಅದ ಮುಳ್ಳಾಗಿ ಬೆಳೆಯೋದಿಲ್ಲ ಹುಲ್ಲಾಗಿ ಬೆಳಿತೀನಿ ಹುಲ್ಲಾಗಿ ಬೆಳಿ ನನ್ನ ನಾವು ಪ್ರೀತಿಸಬೇಕು ಮುಂದೆ ಒಂದು ದಿವಸ ತುಳಿಯೋದಲ್ಲ ತನ್ನ ಮನೆಯ ಸುತ್ತ ಮುತ್ತ ನಾನು ಓದು ಹಚ್ಚಿರಬೇಕೆ ಹಂಗೆ ಬೆಳಿತೇನೆ ಅಷ್ಟೇ ಈಗ ಹಚ್ಚೋದಿಲ್ಲ ಎಲ್ಲ ಕಡೆ ನೀವು ಹೋಗ್ರಿ ಬಜಾರ್ ಇದ್ರಾಗ ಶಹರದಾಗ ಮನೆಯಾಗೆ ಹಚ್ಚಿರ್ತಾರೆ ಮನೆ ಸುತ್ತಗಟ್ಟೆ ಹುಲ್ಲು ಹಾಕಿರೋದು ಹುಲ್ಲ ಎಲ್ಲಿ ಬೇಕಾದಲ್ಲಿ ಬಿಟ್ಟದ ಯಾಕೆ ಬೆಳೆಯುವ ಉತ್ಸಾಹ ನಾವು ನಾವದು ಕಸ ಅಂತ ತೆಗೆದು ಹಾಕ್ತೇವೆ ಅದು ಬೆಳೀತದೆ ಮತ್ತು ಸುಮ್ಮನೆ ಬೆಳೀತದೆ ಅದನ್ನು ಯಾರೂ ಬಿತ್ತೋದಿಲ್ಲ ಯಾರೂ ಅದಕ್ಕೆ ನೀರು ಹಾಕೋದಿಲ್ಲ ಯಾರೂ ಅದಕ್ಕಾಗಿ ಖಾತ ಹಾಕೋದಿಲ್ಲ ಆದರೆ ಅದು ಬೆಳೆಯೋದು ಬಿಟ್ಟಿಲ್ಲ ಅಷ್ಟೇ ಭೂಮಂಡಲವೆಲ್ಲ ಹಸಿರಿನಿಂದ ತುಂಬಿ ಹೋಗಿದ್ದೇ ಹುಲ್ಲಿನಿಂದ ಎಷ್ಟು ಉತ್ಸಾಹ ಅದ ನಾವು ಸ್ವಲ್ಪ ಉತ್ಸಾಹ ಜೀವನದಲ್ಲಿ ಉತ್ಸಾಹ ತೋರ್ ತೋರಿಸ್ದೇವಿ ಅಂದರೆ ಇಂಥ ಉತ್ಸಾಹಕ್ಕೆ ಏನಂತೇವಿ ಪ್ರಾಣಶಕ್ತಿ ಅಥವಾ ಜೀವನೋತ್ಸಾಹ ರೂಪ ಧರ್ಮ ಇದು ಧರ್ಮ ಓಜಹ ಎಷ್ಟು ಚಂದ ಶಬ್ದ ಬಳಸ್ಯಾರ ಓಜಹ ಇದು ಧರ್ಮ ಇದು ಇದು ಹೊರಗೆ ಪ್ರಾಣಶಕ್ತಿಯ ವಿಕಾಸ ಆಗ್ತಾ ಇದೆ ಒಳಗೆ ಜೀವನೋತ್ಸಾಹವಾಗಿ ಅದು ನಿಂತದೆ ಎರಡೂ ಬೇಕಾಗ್ತದೆ ಭಗೀರಥ ಅಂತಿದ್ದ ನಿಮ್ಗೆ ಗೊತ್ತದೆ ಏನು ಉತ್ಸಾಹ ಏನು ನೋಡಬೇಕು ಒಂದು ಕನಸು ಅವನಿಗೆ ಒಂದು ಸುಂದರ ಕನಸನ್ನು ಕಂಡ ಅವಾಗಿನ ಕಾಲಕ್ಕೆ ಗಂಗಾ ನದಿ ಇಲ್ಲಿ ಹರಿತಿರ್ಲಿಲ್ಲ ಬೇರೆ ಕಡೆ ಹರಿತಿತ್ತು ಆದರೆ ಎಲ್ಲ ಟ್ರಿಬ್ಯೂಟರೀಸ್ ಉಪನದಿಗಳೆಲ್ಲ ಬೇರೆ ಬೇರೆ ಕಡೆ ಹರಿತಾ ಇತ್ತು ಉತ್ತರ ಕಡೆ ಇತ್ತು ಉತ್ತರ ಭಾರತ ಬರಡು ಬರಡಾಗಿತ್ತು ಮಣ್ಣು ಚೆನ್ನಾಗಿತ್ತು ನೀರಿರಲಿ ಭರತ ಭಾ ಭಗೀರಥ ಬಂದ ಏನು ಆತನ ಮನಸ್ಸಿನಲ್ಲಿ ಸಾಮರ್ಥ್ಯ ಏನು ಉತ್ಸಾಹ ಅವ ಇಂಥ ಕನಸನ್ನು ಕಂಡ ಇಡೀ ಉತ್ತರ ಭಾರತವನ್ನು ಶ್ರೀಮಂತ ಮಾಡಬೇಕು ಎಂಥ ಕನಸಾಯಿತು ಬೇಕು ಜೀವನ ಉತ್ಸಾಹ ಬೇಕೇನರೇ ಮಾಡಬೇಕು ಜೀವನದಲ್ಲಿ ಒಳ್ಳೆಯದನ್ನು ಮಾಡಬೇಕನ್ನುವ ಉತ್ಸಾಹ ಬೇಕಾಗ್ತದೆ ಮಾಡಿಬಿಡೋಣ ಭಗೀರಥ ಕನಸಾಖಂಡ ಹಿಮದ ಬೆಟ್ಟಗಳ ಮಧ್ಯದಲ್ಲಿ ಏನು ಹರಿತಾವ ನದಿಗಳು ಆ ನದಿಗಳನ್ನೆಲ್ಲ ಕೂಡಿಸಿ ಉತ್ತರ ಪ್ರದೇಶದಾಗ ಹರಿಸಬೇಕು ಅಂತ ವಿಚಾರ ಮಾಡಿದ ಬಹಳ ದೊಡ್ಡ ಕೆಲಸ ಮಾಡಿದೆ ಯಾಕೆ ಹಿಮಾಲಯದ ಬೆಟ್ಟಗಳು ನಿಮಗೆ ಗೊತ್ತಿರಬೇಕು ಎರಡೂ ಶಾಖೆಗಳಾಗಿ ಎರಡೂ ಗುಂಪುಗಳಲ್ಲಿ ಅದು ಹರವಿಕೊಂಡದ ಸಾವಿರ ಸಾವಿರ ಕಿಲೋಮೀಟರ್ ಅದೆಲ್ಲ ಹರಡಿಕೊಂಡದೆ ಅಂಥದರಲ್ಲಿ ನಮ್ಮ ಕಡೆ ಭಾಗ ಏನದ ಸ್ವಲ್ಪ ಎತ್ತರ ಆ ಕಡೆ ಭಾಗ ಉತ್ತರ ಕಡೆ ಭಾಗ ಸ್ವಲ್ಪ ಕೆಳಗೆ ಆದ್ದರಿಂದ ನದಿಗಳೆಲ್ಲ ಆ ಕಡೆ ಹೋಗ್ತವೆ ಬ್ರಹ್ಮಸು ಪುತ್ರ ಹೀಗೆ ಹಾಯ್ದೆ ಬರ್ತದೆ ಆತ ವಿಚಾರ ಮಾಡಿದ ಅದಕ್ಕೆ ಈ ಇದೇನದ ಗಂಗಾ ನದಿ ಇದನ್ನು ತಿರುಗಿಸಿ ಬಿಡಬೇಕು ಅಂತ ನದಿಯನ್ನೇ ತಿರುಗಿಸಿ ಬಿಡಬೇಕು ಅಂತ ಸಾವಿರಾರು ವರ್ಷದ ಹಿಂದೆ ಕನಸು ಕಾಣಬೇಕಾದ್ರೆ ಎಂಥ ಉತ್ಸಾಹ ಇರಬೇಕು ಆ ಮನುಷ್ಯಾಗ ಎಂಥ ಕಲ್ಪನೆಗಳು ಎಂಥ ಸುಂದರ ಕನಸ ಇರಬೇಕು ಕನಸ ಬೇಕು ಮನುಷ್ಯಾಗ ಒಂದು ಚಂದ ಕನಸ ಬೇಕು ನಾಶ ಮಾಡೋ ಕನಸಲ್ಲ ನಮಗೂ ಕನಸು ಬೇಕಾದಷ್ಟು ಬಿದ್ದಿರ್ತಾವೆ ಅವ್ರ ಮನೆ ಬಿದ್ದು ನಮ್ಮ ಮನೆ ಎದ್ದಂಗೆ ಕನಸು ಬೀಳ್ತವೆ ಬೀಳೋದಲ್ಲೇ ಅವ್ರ ಮಕ್ಕಳೆಲ್ಲ ಹೋಗಿ ನಮ್ಮ ಮಕ್ಕಳಷ್ಟೇ ಮೇಲೆ ಮ್ಯಾಲೆ ಕನಸ ಬೀಳ್ತವೆ ಎಲ್ಲರೂ ರಾಜರು ಮಹಾರಾಜರೆಲ್ಲ ಹೋಗಿ ನಾವೇ ಮ್ಯಾಲೆ ಕುಂತಂಗೆ ಕನಸು ಬೀಳ್ತವೆ ಇಲೆಕ್ಷನ್ ಇಲ್ಲದಿದ್ದರೆ ಏನಾಯಿತು ನಿಂತಂಗೆ ಆರಿಸಿ ಬಂದಂಗೆ ಪ್ರೈಮ್ ಮಿನಿಸ್ಟ್ರ ಆದಂಗೆ ನಮ್ಮ ಕನಸ ಬೀಳ್ತವೆ ಏನು ಇಲ್ಲೊಬ್ಬ ಮನುಷ್ಯ ಭಗೀರಥ ಏನು ಸುಂದರ ಕನಸ ಕಂಡ ಭಾರತವನ್ನು ಶ್ರೀಮಂತ ಮಾಡಬೇಕು ತನ್ನ ದೇಶ ಅಂತಲ್ಲ ಭಾರತವನ್ನು ಶ್ರೀಮಂತ ಮಾಡಬೇಕು ಅಂತ ಎಷ್ಟು ಚಲೋ ಕನಸು ಶಾಶ್ವತವಾಗಿ ಶ್ರೀಮಂತ ಮಾಡಬೇಕು ಬರೇ ನಾಲ್ಕು ದಿನ ಅಲ್ಲ ಶಾಶ್ವತವಾಗಿ ಆದ್ದರಿಂದ ಗಂಗೆಯನ್ನು ಇಳಿಸಬೇಕು ಅಂದ ಎಲ್ಲಿಂದ ಹಿಮದ ಬೆಟ್ಟಗಳ ತುಟ್ಟ ತುದಿಯಿಂದ ಗಂಗೆಯನ್ನು ಇಳಿಸಬೇಕು ಅದಕ್ಕಾಗಿ ಹೊರಟ ಆತ ಆತನ ಸಹಕಾರಿಗಳು ಎಲ್ಲರೂ ಹೋದರು ಹೋಗೇ ಬೆಟ್ಟವನೇ ಕಡಿದ್ರು ಬೆಟ್ಟವನೇ ಕಡಿದ್ರು ಸಾವಿರ ಸಾವಿರ ಜನ ಆ ನೀರಿಲ್ಲದಕ್ಕಾಗಿ ಉತ್ತರ ಪ್ರದೇಶದೊಳಗೆಲ್ಲ ಸಾಯ್ತಿದ್ರು ಅರವತ್ತು ಸಾವಿರ ಜನ ಇವ್ರ ಸಂಬಂಧಿಕರೇ ಸತ್ತಿದ್ರು ಆದ್ದರಿಂದ ಭಾರ ಭಗೀರಥ ಈ ನಿರ್ಣಯ ಮಾಡಿದ ತರೋಣ ತರೋಣ ಹೆಂಗಾಗೋದಿಲ್ಲ ನೋಡೋಣ ತರೋಣ ಸ್ವರ್ಗದಿಂದಲೇ ತಂದ ಅನ್ನುವಷ್ಟು ಆತನನ್ನು ವರ್ಣಿಸ್ತಾರೆ ಹಂಗೆ ಭಗೀರಥ ಕೆಲಸ ಮಾಡಿದ ಹಿಮದ ಬೆಟ್ಟಗಳನ್ನು ಕಡದ ಗುಡ್ಡಗಳನ್ನು ಸರಿಸಿದ ಗಂಗಾ ನದಿ ಕೆಳಗೆ ಹರಿವಂತೆ ಮಾಡಿದ ದಕ್ಷಿಣಕ್ಕೆ ಹರಿವಂತೆ ಮಾಡಿದ ಅದು ಹರಿದು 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 ಈಗ ಉತ್ತರ ಪ್ರದೇಶವನ್ನೆಲ್ಲ ವ್ಯಾಪಿಸ್ತು ಉತ್ತರ ಪ್ರದೇಶ ಸುಂದರ ಭಾರತವಾಗಿತ್ತು ಸಸ್ಯ ಶ್ಯಾಮಲ ಸಸ್ಯ ಶ್ಯಾಮಲ ಸುಜಲ ಸುಫಲ ಹಂಗಾಗಿತ್ತು ಭಾರತ ಎಂಥ ಅದ್ಭುತ ನದಿ ಒಂದು ಹರಿದು ಬಂತು ಒಳಗೆ ಇದೆಲ್ಲ ಭಗೀರಥನ ಸಾಹಸ ಇದು ಮನುಷ್ಯ ಸಾಹಸಿಯಾಗಿರಬೇಕು ಉತ್ಸಾಹ ಇಲ್ಲದಿದ್ದರೆ ಸಾಹಸ ಆಗದೆ ಏನರೇ ಮಾಡಬೇಕನ್ನೋ ಮನಸ್ಸಿತ್ತು ಅಂದರೆ ಉತ್ಸಾಹ ಬೇಕಾಗ್ತದೆ ಜೀವನದಾಗ ಬದುಕಬೇಕು ಒಂದು ಸುಂದರ ಕೆಲಸ ಮಾಡಬೇಕು ಜಗತ್ತಿನಲ್ಲಿ ಜಗತ್ತನ್ನು ಶ್ರೀಮಂತ ಮಾಡಬೇಕು ಜಗತ್ತನ್ನು ಸುಖಿ ಮಾಡಬೇಕು ಜಗತ್ತನ್ನು ಸಮೃದ್ಧಗೊಳಿಸಬೇಕು ಅಂತನ್ನುವ ಕನಸ ಬೇಕಾಗ್ತದೆ ಡ್ರೀಮ್ ವಿ ಶುಡ್ ಹ್ಯಾವ್ Of making the world prosperous, more prosperous, more rich, beautiful. Madaviku Chanda Chanda Madaviku Jagatana Ye Kanasadala Ariti Utsahadala Jevanadaga Inta Utsahaka Ojasu Ido Ojasu Ido Walage Horege Ojasu ಪ್ರಾಣಶಕ್ತಿ ಇದಾವೆ ಎಲ ಅನ್ವೈಟಲ್ ವೈಶ್ವಿಕ ಪ್ರಾಣಶಕ್ತಿ ಅದ ಜೀವ ಜಂತುಗಳನ್ನೇ ನಿರ್ಮಾಣ ಮಾಡುವಂಥ ಅದ್ಭುತ ಸಾಮರ್ಥ್ಯ ಇವು ಎರಡೂ ಬೇಕು ಮನುಷ್ಯಾಗ ಇದೂ ಧರ್ಮ ಜೀವನದಲ್ಲಿ ಇದು ಧರ್ಮ ಇಂಥ ಧರ್ಮ ಯಾರಿಗೆ ಬೇಡ ಹೇಳಿ ಜೀವನೋತ್ಸಾಹ ಯಾರಿಗೆ ಬೇಡ ಹೇಳಿ ಇದು ವೈಶ್ವಿಕ ಧರ್ಮ ಎಲ್ಲರಿಗೆ ನೀವು ಇಂಗ್ಲೆಂಡ್ದಾಗಿದ್ದರೂ ಬೇಕಾಗ್ತದೆ ಭಾರತದಾಗಿದ್ದರೂ ಬೇಕಾಗ್ತದೆ ಎಲ್ಲರಿಗೂ ಬೇಕು ಜೀವನೋತ್ಸಾಹ ಇರಬೇಕಾದ್ರೆ ಸಪ್ಪಗ ಮುಖ ಮಾಡಿಕೊಂಡು ಈ ಜಗತ್ತಿನಾಗೆ ಬದುಕೋದಾದರೆ ಬದುಕೋದರೆ ಯಾಕೆ ಜೀವನೋತ್ಸಾಹ ಅಂತಾರೆ ನಿಮ್ಮನ್ನು ನೋಡಿದರೆ ಬದುಕಬೇಕು ಅನಿಸ್ಬೇಕು ಕೆಟ್ಟ ಮುಖ ಸಾಕಪ್ಪ ಈ ಜೀವನದಾಗ ಅನ್ನುವಂಗ ಇತ್ತು ಅಂದರೆ ತಗೊಂಡು ಏನು ಮಾಡೋದು ಬದುಕು ತಗೊಂಡು ಏನು ಮಾಡೋದು ದೇವರು ಅದಕ್ಕೆ ಬದುಕ ಕೊಟ್ಟಿರ್ತಾನೆ ನಕ್ಕು ಬರಲಿ ನಾಲ್ಕು ದಿವಸ ಅಂತ ಬದುಕ ಕೊಟ್ಟರೆ ಇವ ಬರೀ ಹಿಂಗೆ ಗಂಭೀರವಾಗಿ ಉಳಿದ ಅಂದರೆ ಗತಿಯಂಗೆ ಮಕ್ಕಳು ಹೆಂಗಿರ್ತಾವ ಎಷ್ಟು ನಗ್ತಾವ ಕುಣಿತಾವ ಮಾಡ್ತಾವ ಸಂತೋಷ ಪಡ್ತಾವ ಅವಕ್ಕೇನು ರೊಕ್ಕಿರ್ತದೇನು ಏನು ಕೆಶೆ ಪಶೆ ನಾವು ಅವು ಏನೂ ಇಲ್ಲ ಏನಿಲ್ಲ ಒಂದು ರೊಟ್ಟಿ ತಿಂದು ಒಂದಿಷ್ಟು ತಿಂದು ಒಂದು ಸ್ವಲ್ಪ ಹಾಲು ಕುಡಿದು ಏನು ಮಸ್ತ್ ಜೀವನ ಸಾಗಿಸ್ತಿರ್ತಾವ ಎಷ್ಟು ಆನಂದವಾಗಿ ಮಲಗಿದ್ರೂ ಸಹಿತ ಮಜಾದಾಗಿರ್ತಾವ ಅಳತ್ರೂ ಸಹಿತ ಮಜಾದಾಗಿರ್ತಾವ ನಮ್ಮದು ಹಂಗೆ ಆಗೋದಿಲ್ಲ ಇಂಥ ಸುಂದರವಾದ ಜಗತ್ತಿನಾಗ ಬಂದು ಇಷ್ಟೆಲ್ಲ ಸಂಪತ್ತು ಭರಿತ ನಾಡಿನೊಳಗೆ ಇದ್ದು ನಾವು ಹೆಂಗೆ ಬದುಕ್ತಾ ಇದ್ದೀವಿ ಅಂದ್ರೆ ಆಸ್ಪತ್ರೆಯೊಳಗೆ ಒಂದು ಇಂಟೆನ್ಸಿವ್ ಕೇರ್ ಯೂನಿಟ್ ಹತ್ತೊಂದು ಇರ್ತದೆ ಹೋಗಿ ನೋಡಿರ್ಬೇಕಾರೆ ಮಜಾ ಇರ್ತದೆ ಒಳಗೆ ಅವನ ಹಾಕಿರ್ತಾರೆ ಹೊರಗೆ ಇವ್ರ ನಾಲ್ಕು ಮಂದಿ ಕುಂತಿರ್ತಾರೆ ಮುಖದ ಮೇಲೆ ಏನು ಕಳನೆ ಇರೋದು ಅದು ಸರಿ ಅಲ್ಲಿ ಸರಿ ಹಿಂಗೆ ಹೊರಗೂ ಹಿಂಗೆ ಕುಂತು ಬಿಟ್ರೆ ಗತಿ ಏನಾದಿ ಏನದು ಜೀವ